Hello friends, welcome to my YouTube channel. ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ನಾನು ಆ್ಯಪಲ್ ಮತ್ತು ಡೇಟ್ ಮಿಲ್ಕ್ ಶೇಕ್ ರೆಸಿಪಿ ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಒಂದು ಗ್ಲಾಸ್ ಕುಡಿದ್ರೆ ಸಾಕು, ಹೊಟ್ಟೆ ತುಂಬುತ್ತೆ. ಮಕ್ಕಳು ಸ್ಕೂಲ್ ಬಿಟ್ಟು ಬರುವಾಗ ಮತ್ತು ಯಾರಾದರೂ ಗೆಸ್ಟ್ ಏನಾದರೂ ಬರುವಾಗ ಈ ರೀತಿ ಮಿಲ್ಕ್ ಶೇಕ್ ಮಾಡಿಕೊಡಿ, ತುಂಬ ಚೆನ್ನಾಗಿರುತ್ತೆ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಆ್ಯಪಲ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಕ್ಯೂಬ್ ಸೈಜಲ್ಲಿ ಈ ರೀತಿ. ಹಾಗೆ ಖರ್ಜೂರ ಕೂಡ ತೊಗೊಂಡಿದ್ದೀನಿ. ಇಲ್ಲಿ 6 ಖರ್ಜೂರ ತೊಗೊಂಡಿದ್ದೀನಿ ನಾನು. ನಿಮ್ಗೆ ಎಷ್ಟು ಬೇಕೋ ಕ್ವಾಂಟಿಟಿ ಆ ರೀತಿ ತಗೊಳ್ಳಿ. ಈ ರೀತಿ ಸಾಫ್ಟ್ ಖರ್ಜೂರ ಇರಬೇಕು. ಇದರ ಬೀಜನ ರಿಮೂವ್ ಮಾಡಿದ್ದೀನಿ. ಸಾಫ್ಟ್ ಅಂದರೆ ಈ ರೀತಿ ನೋಡಿ, ತುಂಬ ಸಾಫ್ಟ್ ಇರುತ್ತಲ್ಲ ಆ ಥರ ತೊಗೋಬೇಕು. ನೀವೆಲ್ಲಾದರೂ ಸ್ವಲ್ಪ ಹಾರ್ಡ್ ಇರೋದು, ಗಟ್ಟಿ ಇರೋದು ತೊಗೊಂಡ್ರೆ ಅದನ್ನು ಸ್ವಲ್ಪ ಹೊತ್ತು ನೀರಲ್ಲಿ ನೆನೆಸಿಟ್ಬಿಟ್ಟು ಮಾಡ್ಕೋಬೋದು. ಇಲ್ಲಿ ಒಂದು 7ರಿಂದ 8 ಗೋಡಂಬಿ ತೊಗೊಂಡಿದ್ದೀನಿ. ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೋಬೇಕು. ಅದಕ್ಕೆ ನಾನು ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಮೊದಲಿಗೆ ಇದಕ್ಕೆ ಗೋಡಂಬಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಗೋಡಂಬಿ ಹಾಕಿದರೆ ಟೇಸ್ಟ್ ಕೂಡ ಜಾಸ್ತಿ ಆಗುತ್ತೆ, ಹಾಗೆ ಥಿಕ್ನೆಸ್ ಕೂಡ ಜಾಸ್ತಿ ಆಗುತ್ತೆ. ಹಾಗೆ ಡೇಟ್ ಕೂಡ ಹಾಕ್ಕೊಂಡಿದ್ದೀನಿ. ಈಗ ಆ್ಯಪಲನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀವು ಈಗ ಸಕ್ಕರೆ ಹಾಕ್ಕೋಬೇಕು. ಸಕ್ಕರೆ ಹಾಕೋದೇನೋ ಮಾಡ್ಕೋಬೋದು. ಶುಗರ್ ಪೇಷಂಟೆಲ್ಲ ಇರೋದಾದರೆ ದಯವಿಟ್ಟು ಸಕ್ಕರೆನ ಅವಾಯ್ಡ್ ಮಾಡಿ. ನಾನಿಲ್ಲಿ 2 ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ನಾನು ಕುದಿಸಿ ಆರಿರುವ ಹಾಲನ್ನು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಅದನ್ನು ಫ್ರೀಸ್ ಮಾಡಿದರೆ ಇನ್ನೂ ಚೆನ್ನಾಗಾಗುತ್ತೆ. ನನಗೆ ಅಷ್ಟು ಟೈಮ್ ಇರಲಿಲ್ಲ, ಫ್ರೀಸ್ ಆಗಿಲ್ಲ ಅದು. ಆದರೆ ಅದನ್ನೇ ಹಾಕ್ಕೊಳ್ತಾ ಇದ್ದೀನಿ. ಮಿಲ್ಕ್ ಶೇಕ್ ಯಾವತ್ತೂ ಕೋಲ್ಡ್ ಇರಬೇಕು ನಾವು ಕುಡಿಯುವಾಗ. ಈಗ ನಾನು ಇದರಲ್ಲಿ ಸ್ವಲ್ಪ ಹಾಕ್ಕೊಂಡು ಇದನ್ನು ರುಬ್ಕೋತಾ ಇದ್ದೀನಿ. ಇದು ಚೆನ್ನಾಗಿ ಪೇಸ್ಟ್ ಆಗಬೇಕು. ನಾವು ಒಂದೇ ಸಲ ಹಾಲು ಜಾಸ್ತಿ ಹಾಕಿ ರುಬ್ಬಿದರೆ ಅದು ಪೇಸ್ಟ್ ಆಗೋದಿಲ್ಲ. ಅಲ್ಲಲ್ಲಿ ಕಚ್ಚೋದಕ್ಕೆ ನಮಗೆ ಆ್ಯಪಲ್ ಪೀಸಸ್ಸು ಹಾಗೆ ಗೋಡಂಬಿ ಎಲ್ಲ ಹಂಗೆ ಸಿಗುತ್ತೆ. ಈ ರೀತಿ ಮಾಡಿದರೆ ಚೆನ್ನಾಗಿ ಪೇಸ್ಟಾಗಿ ಸಿಗುತ್ತೆ ನಿಮಗೆ. ಇವಾಗ ಇದಕ್ಕೆ ಬಾಕಿ ಇರುವ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಬೇಕೋ ನೋಡಿಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ ಅರ್ಧ ಲೀಟ್ರಿಗಿಂತ ಜಾಸ್ತಿ ತೊಗೊಂಡಿದ್ದೆ, ಅರ್ಧ ಲೀಟ್ರಷ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ಈಗೊಂದು ಜಸ್ಟ್ ಗ್ರೈಂಡ್ ಮಾಡಿಬಿಟ್ರೆ ಸಾಕು, ಮಿಲ್ಕ್ ಶೇಕ್ ರೆಡಿ ಆಗುತ್ತೆ. ನೋಡಿ, ಇವಾಗ ಕರೆಕ್ಟಾಗಿದೆ. ನಾವು ಜೊತೆಯಲ್ಲಿ ಎಲ್ಲ ಹಾಕಿ ಹಾಲು ಜಾಸ್ತಿ ಹಾಕಿ ರುಬ್ಬಿದರೆ ಈ ರೀತಿ ಥಿಕ್ನೆಸ್ ಬರೋದಿಲ್ಲ ನಮಗೆ. ಅಲ್ಲಲ್ಲಿ ಕಚ್ಚೋದಕ್ಕೆ ಆ್ಯಪಲ್ ಆಗಲಿ ಗೋಡಂಬಿ ಆಗಲಿ ಬಾಯಿಗೆ ಸಿಗ್ತಾ ಇರುತ್ತೆ. ಇವಾಗ ಇದನ್ನು ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ ಯಾವ ರೀತಿ ಇದೆ ಕನ್ಸಿಸ್ಟೆನ್ಸಿ ಅಂತ. ಈ ರೀತಿ ಇರಬೇಕು ಮಿಲ್ಕ್ ಶೇಕ್. ತುಂಬ ಗಟ್ಟಿನೂ ಇರಬಾರ್ದು, ತುಂಬ ತೆಳ್ಳಗಿನೂ ಇರಬಾರ್ದು. ಈ ರೀತಿ ಇದ್ದರೆ ಕುಡಿಯೋದಕ್ಕೂ ತುಂಬ ಚೆನ್ನಾಗಾಗುತ್ತೆ.
ಇವಾಗ ಇದನ್ನು ಸರ್ವ್ ಮಾಡ್ಕೊಂಡಿದ್ದೀನಿ. ಇದರ ಮೇಲ್ಗಡೆ ನಾನು ಸ್ವಲ್ಪ ಬಾದಾಮಿ ಹಾಗೆ ಪಿಸ್ತಾನ ಹಾಕ್ಕೊಳ್ತಾ ಇದ್ದೀನಿ, ಸುಮ್ಮನೆ ಗಾರ್ನಿಷಿಂಗಿಗೆ ಅಷ್ಟೇ. ನೀವು ಎಕ್ಸ್ಟ್ರಾ ಹಾಕ್ಕೊಳ್ಳೋದಾದರೆ ಹಾಕ್ಕೋಬೋದು. ನಾವು ಕುಡಿಯುವಾಗ ಏನಾದರೂ ಬಾಯಲ್ಲಿ ಸಿಗ್ತಾ ಇರಬೇಕು ಅಂತಂದರೆ, ಜಾಸ್ತಿ ಹಾಕ್ಕೋಬೇಕು ಅಂದರೆ ಹಾಕ್ಕೋಬೋದು, ಅದೂ ಚೆನ್ನಾಗಾಗುತ್ತೆ. ನೀವು ಇಲ್ಲಿ ಆ್ಯಪಲ್ ಬದಲಿಗೆ ರೋಬಸ್ಟಾ ಬನಾನ ಇದೆಯಲ್ಲ ಅದು, ಅಥವಾ ನೇಂದ್ರ ಬಾಳೆಹಣ್ಣು ಅದನ್ನು ಯೂಸ್ ಮಾಡ್ಕೋಬೋದು. ಬೇರೆ ಯಾವ ಬಾಳೆಹಣ್ಣಲ್ಲೂ ಮಿಲ್ಕ್ ಶೇಕ್ ಚೆನ್ನಾಗಾಗೋದಿಲ್ಲ. ನೀವೆಲ್ಲಾದರೂ ಡಯಟ್ ಮಾಡೋದಾದರೆ ಬೆಳಗಿನ ಬ್ರೇಕ್ಫಾಸ್ಟ್ ಈ ರೀತಿಯೇ ಮಾಡ್ಕೋಬೋದು. ಒಂದು ಗ್ಲಾಸ್ ಕುಡಿದ್ರೆ ಸಾಕಾಗುತ್ತೆ. ಒಂದೇ ಥರ ಮಿಲ್ಕ್ ಶೇಕ್ ಮಾಡಿ ಕುಡಿತಾ ಇದ್ದರೆ ಸ್ವಲ್ಪ ಡಿಫ್ರೆಂಟಾಗಿ ಈ ರೀತಿಯೂ ಮಾಡಿ ಕುಡಿದು ನೋಡಿ, ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಇದುವರೆಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you for watching.